ಆಯ್ತಾ? ನಮಸ್ಕಾರ ವೀಕ್ಷಕರೇ, ಈ ದಿನ ನೋಡಿ ಎಂ ಬಿ ಆರ್ ಬಿಲ್ಡರ್ ಏನೋ ಇದೆ ಗ್ರೂಪ್ಸ್ ಅಂತ ಈ ದಿನ ಬಂದಿದ್ದೀನಿ ನೋಡಿ. ಇದಕ್ಕೆ ಎಂಟ್ರಿ ತೋರ್ಸಪ್ಪ ಅಲ್ಲಿ ಬಾ. ನೋಡಿ ವೀಕ್ಷಕರೇ, ಕೆರೆ ಇದು ಕೆರೆ ಚೆನ್ನಾಗಿ ಜನಗಳು ಕಾಣಿಸೋ ತೋರಿಸಿ. ಇದು ಕೆರೆ, ಕೆರೆ ಇದು ಎಂಟ್ರೆನ್ಸ್ ಏನಿದೆ ಇದು ತೋರಿಸಿ. ಎಂಟ್ರೆನ್ಸ್ ಏನಿದೆ ಇದೆಲ್ಲ ಕೆರೆ. ಈ ಕೆರೆಯಲ್ಲಿ ರೋಡ್ ತೋರಿಸಿ ಲೇಔಟ್ ಮಾಡಿದ್ದಾರೆ, ವಿಲ್ಲಾ ವಿಲ್ಲಾ ಪ್ರಾಜೆಕ್ಟ್ ಮಾಡಿದ್ದಾರೆ. ಈ ವಿಲ್ಲಾ ಮಾಡೋದಕ್ಕೆ ಯಾರಿಗೂ ಕಣ್ ಕಾಣಿಸಿಲ್ವಾ? ಯಾರೋ ಇಲ್ಲ ಅಪ್ರೂವಲ್ ಕೊಟ್ಟಿರುವ ಅಧಿಕಾರಿಗಳಾಗಿರ್ಬೋದು. ಈ ರೋಡೇ ಇಲ್ಲ ಇದಕ್ಕೆ. ಈ ರೋಡಲ್ಲಿ ಇಲ್ದಿದ್ದಕ್ಕೆ ಬಫರ್ ಝೋನ್ ಇಲ್ಲ, ಏನೂ ಬಿಡ್ಲಿಲ್ಲ. ಕಣ್ಣು ಮುಚ್ಕೊಂಡು ಪರ್ಮಿಷನ್ ಕೊಟ್ಟಿದ್ದಾರೆ. ಏನ್ ಮಾಡಿದ್ರೆ ಗೊತ್ತಿಲ್ಲ. ಈ ಖಾತಾಗಳಾಗ್ತಾ ಇದೆ, ರಾಜ್ಯಾರೋಷವಾಗಿ ಲೇಔಟ್ ಅಲ್ಲಿ ಮಾರಾಟ ಆಗ್ತಾ ಇದೆ. ಹಾಗಾಗಿ ಬನ್ನಿ ಈ ಕಡೆ. ಹಾಗಾಗಿ ಯಾರು ಕೇಳೋರು ಇದಾರೋ ಇಲ್ವೋ, ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕೆರೆಗಳನ್ನೆಲ್ಲ ಬಿಟ್ಕೊಡ್ತಾ ಇದಾರೆ, ಲೇಔಟ್ಗಳು ಮಾಡ್ಕೊಂಡು ನೀವ್ ಏನೇನ ಮಾಡ್ಕೊಳ್ಳಿ ಅಂತ. ಕೆರೆ ಜಾಗದಲ್ಲಿ ರಸ್ತೆ ಮಾಡ್ಕೊಂಡು ನೀವು ಮಾಡ್ತಾ ಇದ್ದೀರಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ? ಇದನ್ನ ಯಾರು ಪ್ರಶ್ನಿಸೋರು ಯಾರು ಇಲ್ವಾ? ಎಲ್ಲ ಅಧಿಕಾರಿಗಳು ಸತ್ತೋಗಿದಾರಾ? ಆನಂತರ ಬರೋಣ, ಈ ಖಾತೆಗಳು ಯಾರು ಮಾಡ್ತಾರೋ ಖಾತೆಗಳಿಗೆ ಒಂದು ಪತ್ರ ನೋಡಿ ಸ್ವಾಮಿ ಹಿಂಗಿದೆ, ನಾವು ಖಾತಾ ಮಾಡಕ್ ಆಗೋದಿಲ್ಲ ಅಂತ ಇಲ್ಲಿ ಪಿ ಡಿ ಒ ಇ ಒ ಕಳ್ಸಿ ಇ ಒ ಕಡೆಯಿಂದ ಹಾಕಿದ್ರೆ ಖಾತಾ ಆಗ್ತಿದ್ರೆ ಎಲ್ಲಾ ಸರಿ ಹೋಗುತ್ತೆ. ರಾಜಕಾಲುವೆ ಒತ್ತುವರೆ, ಗುಂಡು ತೋಪೇನೋ ಒತ್ತುವರೆ ಅಂತ ತೋರಿಸಿದ್ರು, ರಾಜಕಾಲುವೆ ಅಂತ ಒತ್ತುವರೆ ಮಾರ್ಕಿಂಗ್ ಮಾಡಿದ್ರೆ. ಇಲ್ಲೂ ಅಷ್ಟೇ ಇವರು ಪಿ ಡಿ ಅವರು ಹೇಳಿದ್ರು ನೋಡಿ, ಇಲ್ಲಿ ಬನ್ನಿ ತೋರಿಸ್ತಾನೆ. ಪಿ ಡಿ ಅವರು ಇದೇ ಮಾತು ಹೇಳಿದ್ರು, ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟರ್ ನೋಡಿ ಇಲ್ಲಿ ತೋರಿಸಿದ್ದಾರೆ ಕಲ್ಲು ಕೆರೆ ಅಂತ. ಅಲ್ಲಿಂದ ಅಲ್ಲೆಲ್ಲ ಅಲ್ಲಿದೆ ಅಂತ ಬನ್ನಿ ಕೆರೆ ತೋರಿಸ್ತೀನಿ ಕಲ್ಲು. ಈ ಕೆರೆ ಜಾಗವನ್ನ ಹೆಂಗ್ ತಗೊಂಡಿದ್ದಾರೆ? ಯಾರು ಕೇಳೋರು ಮಾಡೋರು ಯಾರು ಇಲ್ವಾ? ಅಧಿಕಾರಿಗಳೇನ್ ಸತ್ತು ಬಿದ್ದೋಗಿದಾರ? ಅಧಿಕಾರಿಗಳೇನಾಗಿದೆ? ಡಿ ಈಗ ಡಿ ಟಿನ್ ಕರ್ಕೊಂಬಂದ್ ತೋರಿಸಿದ್ದಾಯ್ತು, ಇನ್ನು ಯಾರು ಬರ್ಬೇಕು? ಸರ್ಕಾರಿ ಜಾಗವನ್ನ ಉಳಿಸ್ಕೊಳೋದಕ್ಕೆ ಆಗೋದಿಲ್ಲ ಅಧಿಕಾರಿಗಳ ಕೈಯಲ್ಲಿ ಅಂದ್ರೆ ಈ ಅಧಿಕಾರಿಗಳಿಗೂ ನಮಗ್ ಬೇಕಾ? ಬಿಲ್ಡರ್ಗಳಿಗೆ ಚೇಳದ ತರ ಕೆಲಸ ಮಾಡುವ ಅಧಿಕಾರಿಗಳು ಎಲ್ಲಿದೆಯಪ್ಪ? ಇಲ್ಲೆಲ್ಲ ಕಲ್ಲಿದೆ ಅಂತೆ.
ಎಲ್ಲಿದೆ ಸರ್?
ಎಲ್ಲೆ ಎಲ್ಲಿ ನೋಡಿ, ಇಲ್ಲಿ ಮಾರ್ಕಿಂಗ್ ಕೊಟ್ಟಿದ್ದಾರೆ ವೀಕ್ಷಕರೇ. ಇಲ್ಲಿಂದ ಅಲ್ಲಿಗೆ ಮಾಡಿರುವ ಸರ್ಕಾರಿ ಜಾಗದಲ್ಲಿ ರಸ್ತೆ ಮಾಡಿಕೊಟ್ಟಿರುವ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪಂಚಾಯತಿ ಆಗಿರ್ಬೋದು, ಯಾಕೆ ಪ್ರಶ್ನಿಸ್ತಾ ಇಲ್ಲ? ದಯವಿಟ್ಟು ಇದನ್ನ ಪ್ರಶ್ನಿಸಲೇಬೇಕು. ಇದನ್ನ ಈ ಖಾತೆಗಳನ್ನ ಈ ಕೂಡಲೇ ತಡೆ ಹಿಡಿಲೇಬೇಕು. ಈಗ ಇ ಅವ್ರಿಗೂ ಫೋನ್ ಮಾಡೋಣ, ಪಿ ಡಿ ಅವ್ರಿಗೂ ಒಂದು ಮಾತಾಡೋಣ. ಈಗ ಏನಿದೆಯೋ ಈ ಲೇಔಟ್ ಅಲ್ಲಿ ಈ ಖಾತೆಗಳು ಯಾವ್ಯಾವ ಆಗ್ತಾ ಇದೆಯೋ ಈ ಕೂಡ್ಲೆ ಈ ಕೂಡಲೇ ರದ್ದಾಗ್ಬೇಕು. ಯಾಕಂದ್ರೆ ಬಫರ್ ಝೋನ್ ಬಫರ್ ಝೋನು ಬಿಡ್ಲಿಲ್ಲ ಇವರು. ಯಾವುದೇ ಕೆರೆ ಜಾಗದಲ್ಲಿ ರಸ್ತೆ ಮಾಡ್ಕೊಂಡು ಇವ್ರು ಆಡಿದ್ದೇ ಆಟ ಆಗೋಗಿದೆ. ಸರ್ಕಾರಿ ಕೆರೆಗಳನ್ನ ಗುಳುಂ ಮಾಡ್ಕೊಂತ ಇದ್ರು ಅಧಿಕಾರಿಗಳು. ಗೌರ್ಮೆಂಟ್ ಸಂಬಳಗಳನ್ನ ಜೋಬಿಗೆ ತುಂಬಿಸ್ಕೊಂಡು ಗಿಂಬ್ಳಗಳು ಬೇಕು ಅಂತ ಕೆರೆಗಳು ಮಾಡ್ಕೊಡೋ ಲೆಕ್ಕಕ್ಕೆ ಹೋಗಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಕೊಂಡು ಹಾಲು ಕುಡ್ಬಿಟ್ರೆ ಯಾರು ನೋಡೋದಿಲ್ಲ ಅನ್ಕೊಂಡು ಬೆಕ್ಕಿದ ತರ ಆಡಕ್ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಯಾವ ಬಿಲ್ಡರ್ ಇದೆಯೋ, ಎಂ ಬಿ ಆರ್ ಬಿಲ್ಡರ್ಸ್ ಯಾರಿದಾರೋ ಅವ್ರಿಗೆ ಸೂಕ್ತವಾಗಿ ಕಾನೂನು ಕ್ರಮ ಜರುಗಿಸ್ಲೇಬೇಕು. ಹಾಗಾಗಿ ಜರುಗಿಸಿಲ್ಲ ಅಂದ್ರೆ ನಾವು ಬಿಡೋ ಪ್ರಶ್ನೆನೇ ಇಲ್ಲ ಅನ್ನೋ ಹೇಳೋದಕ್ಕೆ ನೋಡಿ, ಅಷ್ಟು ದೊಡ್ಡ ಬೋರ್ಡ್ ಕೂಡ ಸರ್ಕಾರಿ ರಸ್ತೆಯಲ್ಲಿ ಹಾಕೊಂಡಿದ್ದಾರೆ, ಕೇಳೋರೇ ಇಲ್ಲ, ಅದೇ ಬಿಲ್ಡರ್ದೆ. ಹಾಗಾಗಿ ನೋಡಿ ಬಿಡೋರೆ, ದಯವಿಟ್ಟು ಇದನ್ನ ಈ ಯಾವ್ಯಾವ ಪ್ರಾಧಿಕಾರಕ್ಕೆ ಬರೆದು ಈ ಕೂಡಲೇ ಎಚ್ಚೆತ್ಕೊಂಡು ನೀವು ನಿಮ್ಗೆ ಹಲವು ಬಾರಿ ಇದ್ರ ಬಗ್ಗೆ ಹೇಳಿದ್ರಿ. ಇದು ತುಂಬಾ, ಯಾಕಂದ್ರೆ ಈ ಅಪ್ಪ ಒಂದತ್ರ ಅಲ್ಲ, ಈಗ ನಾನಿರೋದು ಒಂದೇ ಲೇಔಟ್ ಅಲ್ಲ, ಆ ಲೇಔಟ್ ಅಲ್ಲಿ ಇದೇ ಕೆಲಸ ಮಾಡಿದ್ದಾನೆ. ಸರ್ಕಾರಿ ರಸ್ತೆನೇ ಮಾರ್ಕೊಂಡು ಅದನ್ನ ಇವತ್ತಿಗೂ ಫೈಟ್ ಮಾಡ್ತಾ ಇದೀನಿ. ಇಲ್ಲಿ ಸರ್ಕಾರಿ ಕಾಲುವೆಗಳನ್ನ ಮಾರ್ಕೊಂತಾ ಇದಾರೆ, ಈಗ ಸರ್ಕಾರಿ ಕೆರೆಗಳನ್ನ ರೋಡ್ ಮಾಡ್ಕೊಂಡಿದ್ದಾರೆ. ಬಫರ್ ಝೋನ್ ನಿಮ್ಗೆಲ್ಲ ಗೊತ್ತಿರೋದು, ಕೆರೆ ಪಕ್ಕದಲ್ಲಿ ಪರ್ಮಿಷನ್ ಕೊಡ್ತಾರೆ ವಿಲ್ಲಾಗೆ. ಯಾವ ರೀತಿ ತಗೊಂಡಿದ್ದಾರೋ ಅದನ್ನ ನಾನು ಒಂದು ರೀತಿಯಲ್ಲಿ ನೋಡ್ತೀನಿ, ನಿಮ್ಮ ರೀತಿಯಲ್ಲಿ ನೀವು ಮಾಡಿ. ಈ ಕೂಡಲೇ ಎಚ್ಚೆತ್ಕೊಂಡು ಯಾರ್ಯಾರಿಗೆ ಪತ್ರ ಬರೀಬೇಕೋ ಬರೀರಿ. ಈಗಲೇ ನಾನು ಇವಾಗೂ ಹೇಳ್ತೀನಿ, ಇದನ್ನ ಎಚ್ಚೆತ್ಕೊಂಡು ಕೆಲಸ ಮಾಡಲೇಬೇಕು ದಯವಿಟ್ಟು. ಇಷ್ಟು ಹೇಳ್ತಾ ವೀಕ್ಷಕರೇ, ಈ ಬಿಲ್ಡರ್ಗೆ ಒಂದು ಬುದ್ಧಿ ಕಲಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ. ಈ ಯಾವುದು ಎಂ ಬಿ ಆರ್ ಬಿಲ್ಡರ್ಸ್ ಇದಾರೋ ಅವ್ರಿಗೆ ಒಂದು ಬುದ್ಧಿ ಕಲಿಸ್ಲೇಬೇಕು. ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಪ್ರಾರಂಭ. ಇದನ್ನ ಏನ್ ರೀತಿ ಆಗುತ್ತೆ ಅಂತ ಸಾರ್ವಜನಿಕರು ನಿಮ್ಗೆ ನಿಮ್ಮ ಕೆರೆಯನ್ನ, ಸಾರ್ವಜನಿಕರ ಕೆರೆಯನ್ನ ನಾನು ಉಳಿಸಿಕೊಡೋದ್ರಲ್ಲಿ ನಮ್ಮ ಕೆ ಆರ್ ಎಸ್ ತಂಡ ಎಲ್ಲಾ ಸೈನಿಕರು ಸಸಸಿದ್ಧವಾಗಿ ಇದು ಏನಾಗುತ್ತೆ, ಆ ಡೇಗೆ ಏನಾಗುತ್ತೆ ಅನ್ನೋದನ್ನ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ನಮ್ಮ ಕೆ ಆರ್ ಸೈನಿಕರು ಏನಿದೆಯೋ ಇದು ಯಾವುದು ಚೂರನಹಳ್ಳಿ ಗ್ರಾಮ, ಮುಗಳೂರು ಪಂಚಾಯಿತಿ ಹಾಗೂ ಸಜ್ಜಾಪುರಕ್ಕೆ ಹತ್ರ ಬರುತ್ತೆ. ಇಲ್ಲಿ ಈ ಅಕ್ರಮಗಳ ಕೂಡ ಕೂತ್ಕೊಂಡಿದೆ. ಇದಕ್ಕೆ ಯಾವುದೇ ಕಾರಣಕ್ಕೂ ರಸ್ತೆ ಬಿಡ್ಕೊಡೋಕ್ಕೆ ಈ ಪ್ರಯೋಜನ ಇಲ್ಲ. ಇದಕ್ಕೆ ಎಲ್ಲಿಗೂ ಹೋರಾಡೋದಕ್ಕೂ ನಾವು ರೆಡಿ ಅಂತ ಹೇಳ್ತಾ, ದಯವಿಟ್ಟು ಸಾರ್ವಜನಿಕರು ಎಚ್ಚೆತ್ಕೊಳ್ಳಿ. ಇದು ಕೆರೆಯ ಒತ್ತುವರಿ ಮಾಡ್ಕೊಂಡು ಎಂಟ್ರೆನ್ಸ್ ಮಾಡ್ಕೊಂಡಿದ್ದಾರೆ, ರಾಜಕಾರಣಿ ಒತ್ತುವರಿ ಒತ್ತುವರಿ ಮಾಡ್ಕೊಂಡು ಅವರು ರೋಡ್ ಮಾಡ್ಕೊಂಡಿದ್ದಾರೆ. ಯಾರನ್ನ ಕೇಳಿ ಮಾಡ್ತಾ ಇದಾರೋ ಗೊತ್ತಿಲ್ಲ. ಈ ಎರಡದ್ದು ಸಿಕ್ಕಿದೆ, ಇನ್ನೇನೇನಿದು ಒಳಗಡೆ ಅನ್ನೋದನ್ನ ಸರ್ವೆ ಮುಖಾಂತರ ನಿಮ್ಗೆ ತಿಳಿಸ್ತೀನಿ. ಸರ್ವೆ ಇಷ್ಟರಲ್ಲಿ ಹಾಕ್ಸಿ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಪಂಚಾಯತಿ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡೂ ಡಿಪಾರ್ಟ್ಮೆಂಟ್ ಇಟ್ಟು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ.